ಬಲಪಡಿಸುವ ಯೇಸಯ್ಯನ ಒಳ್ಳೆಯ ನಾಮದಲ್ಲಿ ಎಲ್ಲ ದೇವರ ಮಕ್ಕಳಿಗೂ ಉದಯ ಕಾಲದ ಸ್ತೋತ್ರವನ್ನು ಮತ್ತು ವಂದನೆಗಳನ್ನು ತಿಳಿಸುತ್ತೇನೆ. ಪ್ರೀತಿಯ ದೇವರ ಮಕ್ಕಳೇ, ಜಯ ಕೊಡುವಾತನು, ಸಂಪೂರ್ಣ ನಮ್ಮ ಪಕ್ಷದಲ್ಲಿರುವಾತನು ನಮ್ಮ ಜೊತೆಯಲ್ಲಿದ್ದಾನೆ. ಕಳವಳ ಪಡಬೇಡಿರಿ, ನಿರಾಸೆ ಪಡಬೇಡಿರಿ, ನಂಬಿಕೆಯಿಂದ ಮುಂದಕ್ಕೆ ಸಾಗಿರಿ. ಆತನು ಜಯವನ್ನು ಕೊಡಲು ಶಕ್ತನಾಗಿದ್ದಾನೆ. ಆತನು ಒಳ್ಳೆಯವನು. ಆತನನ್ನು ಆಶ್ರಯಿಸುವರು ಅವರು ಧನ್ಯರು. ಅವರ ಪರವಾಗಿ, ಅಂದರೆ ನೀತಿವಂತರ ಪರವಾಗಿ ಯೆಹೋವನು ಇದ್ದಾನೆ, ಜಯ ಕೊಡುತ್ತಾನೆ. ಈ ದಿನವೂ ಕರ್ತನ ವಾಕ್ಯವು, ದೇವರು ಜಯವನ್ನು ನೀಡಿ ಎಲ್ಲ ಕಾರ್ಯಗಳನ್ನು ಸಫಲಗೊಳಿಸುವನು. ಆತನ ಸಮ್ಮುಖ ಕಾಯುವರು, ಆತನನ್ನು ದೃಷ್ಟಿಸಿ ನೋಡುವರು ಮತ್ತು ಆತನ ನೆರಳಲ್ಲಿ ತಂಗಿರುವರು ಮತ್ತು ಆತನ ಕೃಪಾ ಅತಿಶಯವನ್ನೇ ಧ್ಯಾನಿಸುವರು. ಯಾವಾಗಲೂ ಜಯವನ್ನು ಹೊಂದುತ್ತಾನೆ ಮತ್ತು ಅವನ ಕಾರ್ಯವೆಲ್ಲ ಸಫಲವಾಗುತ್ತದೆಂದು ನಾವು ನೋಡ್ತೇವೆ. ನಾವು ಐದು ಅಂಶಗಳಿದೆ, ಅದರಲ್ಲಿ ನಾವು ಬೇಗನೆ ಈ ವಾಕ್ಯಗಳನ್ನು ಧ್ಯಾನಿಸಿಕೊಳ್ಳೋಣ. ಒಂದು, ವಿಧೇಯರಾದರೆ ಹೊಸ ಮಾರ್ಗವನ್ನು ಸಿದ್ಧಪಡಿಸುವನು. ಎಂಥ ಮಾರ್ಗವನ್ನು ಸಿದ್ಧಪಡಿಸುವನು? ಹೊಸ ಮಾರ್ಗವನ್ನು ಸಿದ್ಧಪಡಿಸುವನು. ಯಾವಾಗ ಸಿದ್ಧಪಡಿಸುತ್ತಾನೆ? ವಿಧೇಯರಾಗುವಾಗ. ಅಂದರೆ ನಾವು ಆತನ ಮಾತನ್ನು ಕೇಳಿ ನಡೆಯುವಾಗ. ಈಗ ಒಬ್ಬ ಶ್ರೀಮಂತನ ಬಳಿಯೋ ಅಥವಾ ಒಬ್ಬ ದೊಡ್ಡ ಅಧಿಕಾರಿಯ ಬಳಿಯಲ್ಲಿಯೋ ನಾವು ಕೆಲಸ ಮಾಡುವಾಗ ಆತನಿಗೆ ವಿಧೇಯನಾಗಿ ಅಥವಾ ಆತನ ಮಾತನ್ನು ಸರಿಯಾಗಿ ನಾವು ಕೇಳಿ ನಡೆಯುವಾಗ ಆತನು ನಮಗೆ ಏನು ಮಾಡ್ತಾರೆ? ಇಷ್ಟಪಡುತ್ತಾರೆ. ಮತ್ತು ನಾವು ಪಡುವಂಥ ಪ್ರಯಾಸವನ್ನು ನೋಡಿ ಆ ಮನುಷ್ಯನು ಏನು ಮಾಡುತ್ತಾನೆ? ನಮಗೋಸ್ಕರ ಏನಾದರೂ ಒಂದು ಮಾಡಬೇಕೆಂಬುದಾಗಿ ಆತನಲ್ಲಿ ಆಸೆ ಹುಟ್ಟುತ್ತದೆ. ಅದೇ ಪ್ರಕಾರವಾಗಿ ನಾವು ಆತನಿಗೆ ವಿಧೇಯರಾಗುವುದಾದರೆ ಆತನು ನಮಗಾಗಿ ಹೊಸ ಕಾರ್ಯವನ್ನು ಮಾಡುತ್ತಾನೆ, ಹೊಸ ಮಾರ್ಗವನ್ನು ಸಿದ್ಧ ಮಾಡುತ್ತಾನೆ. ಪ್ರೀತಿಯ ದೇವರ ಮಕ್ಕಳೇ, ನಾನು ನನ್ನ ಜೀವನದಲ್ಲಿ ಯಾವ ಮಾರ್ಗವೂ ಇರಲಿಲ್ಲ. ಹಾಗೆ ನನ್ನ ಜೀವಿತವು ಒಂದು ತುಂಬ ಕಷ್ಟದಲ್ಲಿಯೂ ಮತ್ತು ಯಾವ ಕೆಲಸವೂ ನನ್ನಿಂದ ಮಾಡಲಿಕ್ಕೆ ಆಗ್ತಿರಲಿಲ್ಲ. ತುಂಬ ಬಲಹೀನನಾಗಿರುವಂಥ ಸಂದರ್ಭ. ಆದರೆ ಯೇಸಯ್ಯ ನನ್ನ ಜೀವನದಲ್ಲಿ ಮಾರ್ಗವಾಗಿ ಬಂದನು. ಏನು ಯಾವ ಮಾರ್ಗವನ್ನು ಆತನು ನನಗೆ ತೋರಿಸಿದನು ಗೊತ್ತಾ? ನನ್ನನ್ನು ದೇವರು ಪ್ರೀತಿಸಿ ಈ ಮಾರ್ಗವನ್ನು ಸಿದ್ಧ ಮಾಡಿದನು. ಮಗನೇ, ನಾನು ನಿನ್ನನ್ನು ಹಾಡುವಂಥ ಮಾರ್ಗವನ್ನು, ಅಂದರೆ ನನ್ನನ್ನು ಸ್ತುತಿಸುವಂಥದ್ದನ್ನು ಮತ್ತು ಅನೇಕರಿಗೆ ಹಾಡಿನ ಮೂಲಕವಾಗಿ ನೀನು ಸಂದೇಶವನ್ನು ಕೊಡುವಂಥ ಮಾರ್ಗವನ್ನು ತೆರೀತೇನೆ ಎಂದು ಹೇಳಿ ಯೇಸಯ್ಯ ನನಗೋಸ್ಕರ ಆ ಸುಂದರವಾಗಿರುವಂಥ ಸೇವೆ, ಸುಂದರವಾಗಿರುವಂಥ ಹಾಡುಗಳು ರಚನೆ ಮಾಡಿ ಖುದ್ದಾಗಿ ಹಾಡುವಂಥ ಕೃಪೆಯನ್ನು ಅನುಗ್ರಹಿಸಿದರು. ಯಾವಾಗ ನಾವು ಕರ್ತನ ಚಿತ್ತಕ್ಕೆ ಒಪ್ಪಿಸಿಕೊಡುತ್ತೇವೋ, ಅಪ್ಪ ಸರ್ವಸ್ವವು ನೀನೇ, ನೀನೇ ನನಗೆ ಆಧಾರ ಎಂಬುದಾಗಿ ಯಾವಾಗ ನಾವು ಒಪ್ಪಿಸಿಕೊಡುತ್ತೇವೋ ಆವಾಗ ಯೇಸಯ್ಯ ದೊಡ್ಡ ಕಾರ್ಯವನ್ನು ಮಾಡುತ್ತಾನೆ. ಎರಡು ಸಾಮುವೇಲ್ ಇಪ್ಪತ್ತೆರಡನೇ ಅಧ್ಯಾಯದ ಮೂವತ್ತ ಮೂರನೇ ವಚನ ಹೇಳುತ್ತದೆ, ದೇವರು ನನ್ನ ಬಲವಾದ ಕೋಟೆಯೂ ಆಗಿದ್ದಾನೆ, ಆತನು ನನ್ನ ಮಾರ್ಗವನ್ನು ಸರಾಗ ಮಾಡುತ್ತಾನೆ. ಏನು ಸರಾಗ ಮಾಡುತ್ತಾನೆ? ಸರಳವಾಗಿ ಮಾಡುತ್ತಾನೆ, ಯಾವ ಇಕ್ಕಟ್ಟು ಇಲ್ಲದ ಹಾಗೆ. ಏನು ಒಂದು ದಿವಸ ನಾವು ಇಕ್ಕಟ್ಟು ಎಂಬುದಾಗಿ ಕೂತುಕೊಂಡಿದ್ವೋ, ಜೀವನದಲ್ಲಿ ಎಲ್ಲ ಮಾರ್ಗಗಳು ಬಂದಾಗಿದ್ದಾವೆ, ಅಂದರೆ ಎಲ್ಲ ಮಾರ್ಗಗಳು ಇಲ್ಲ ಎಂಬುದಾಗಿ ನಾವು ಕೂತಿರುವಾಗ ಎಲ್ಲ ಮಾರ್ಗಗಳು ನನ್ನ ಜೀವನದಲ್ಲಿ ಅದು ತೆರೆಯಲ್ಪಟ್ಟಿಲ್ಲ, ಎಲ್ಲವೂ ಬಂದಾಗಿದ್ದಾವೆ ಎಂಬುದಾಗಿ ನಾವು ಅಂದುಕೊಂಡಾಗ ಯೇಸಯ್ಯ ಮಾರ್ಗವಾಗಿ ಬರುತ್ತಾನೆ. ದಾವೀದನು ಹೇಳುವುದನ್ನು ನಾವು ನೋಡ್ತೇವೆ, ಆತನು ನನ್ನ ಮಾರ್ಗವನ್ನು ಸರಾಗ ಮಾಡುತ್ತಾನೆ. ಹೌದು, ಶತ್ರುಗಳ ಶತ್ರುಗಳ ಮುಂದೆ ನಾನು ತಲೆ ಎತ್ತುವಂತೆ ಮಾಡುತ್ತಾನೆಂಬುದಾಗಿ ಹೇಳುವುದನ್ನು ನಾವು ನೋಡ್ತಾ ಇದ್ದೇವೆ. ವಿಧೇಯರಾಗುವುದಾದರೆ ಹೊಸ ಮಾರ್ಗವನ್ನು ಸಿದ್ಧಪಡಿಸುವನು. ಎರಡನೇದಾಗಿ, ಬರುವ ಎಲ್ಲ ಇಕ್ಕಟ್ಟುಗಳನ್ನು ದಾಟಿಸುವನು. ಕರ್ತನ ನಾಮಕ್ಕೆ ಸ್ತೋತ್ರ. ಇಕ್ಕಟ್ಟುಗಳು ದಾಟಬೇಕೋ, ಇಕ್ಕಟ್ಟುಗಳು ಜಯಿಸಬೇಕೋ, ಇಕ್ಕಟ್ಟುಗಳು ದಾಟಲಿಕ್ಕೆ ನಮಗೆ ದೇವರ ಆಶ್ರಯವನ್ನು ಹೊಂದಬೇಕು. ಯೇಸಯ್ಯನ ಆಶ್ರಯದಲ್ಲಿ ನಾವು ಜೀವಿಸುವುದಾದರೆ ಅದು ಎಂಥ ಇಕ್ಕಟ್ಟು ಬರುತ್ತದೋ ಆ ಎಲ್ಲ ಇಕ್ಕಟ್ಟುಗಳನ್ನು ಆತನು ದಾಟಿಸುತ್ತಾನೆ ಮತ್ತು ಅತಿಶಯವಾದ ಕಾರ್ಯವನ್ನು ಮಾಡ್ತಾನೆ. ಎರಡನೆಯ ಒಂದು ಸಂಗತಿ ನಾವು ನೋಡ್ತಾ ಇದ್ದೇವೆ, ಬರುವ ಎಲ್ಲ ಇಕ್ಕಟ್ಟುಗಳನ್ನು ದಾಟಿಸುತ್ತಾನೆ. ನಹೋಮ ಅಧ್ಯಾಯ ಒಂದು ಏಳನೇ ವಚನ ಹೇಳುತ್ತದೆ, ಯೆಹೋವನು ಒಳ್ಳೆಯವನು, ಇಕ್ಕಟ್ಟಿನ ದಿನದಲ್ಲಿ ಆಶ್ರಯದುರ್ಗವಾಗಿದ್ದಾನೆ, ತನ್ನ ಮೊರೆ ಹೊಕ್ಕುವರನ್ನು ಬಲ್ಲವನು. ಅಂದರೆ ಇಕ್ಕಟ್ಟಿನ ಸಂದರ್ಭದಲ್ಲಿ ಆತನು ಆಶ್ರಯ ದುರ್ಗವಾಗಿದ್ದು ತನ್ನ ಮೊರೆ ಹೊಕ್ಕುವರೆಲ್ಲರನ್ನೂ ಆತನೇನು ಮಾಡ್ತಾನೆ? ಬಲ್ಲವನಾಗಿದ್ದಾನೆ. ಅಂದರೆ ನಾವು ಬಹಳ ಸರಿ ಅಂದ್ಕೊಳ್ತೀವಿ, ನನಗೆ ಕಷ್ಟ ಬಂದಿದೆ, ನನಗೆ ನೋವುಗಳುಂಟಾಗಿದೆ, ಜನರು ನನ್ನನ್ನು ವಿರುದ್ಧವಾಗಿ ನಿಂತಿದ್ದಾರೆ, ಜನರು ನನ್ನ ವಿರುದ್ಧವಾಗಿ ಮಾಟಗಳನ್ನು ಮಾಡುತ್ತಾರೆ, ಮಂತ್ರಗಳನ್ನು ಮಾಡಿಸ್ತಾ ಇದ್ದಾರೆ, ನಾನು ಕುಗ್ಗಿ ಹೋಗಬೇಕು, ನಾನು ಸತ್ತು ಹೋಗಬೇಕು, ನನ್ನ ಜೀವನದಲ್ಲಿ ನಾನು ನಷ್ಟ ಹೊಂದಬೇಕೆಂಬುದಾಗಿ ಅನೇಕರು ನನ್ನ ವಿರುದ್ಧವಾಗಿ ನಿಂತಿದ್ದಾರೆ. ಆದರೆ ದೇವರೇ, ನೀನು ನನ್ನ ಪರವಾಗಿದ್ದು ಯಾವ ಸಹಾಯವನ್ನು ಮಾಡುತ್ತಾ ಇಲ್ಲ ಎಂಬುದಾಗಿ ಹೇಳಿ ಬಹಳ ಸರಿ ನಿರಾಸೆ ಹೊಂದ್ತೀವಿ. ಆದರೆ ನಮ್ಮ ದೇವರು ಆತನು ಆತನನ್ನು ಆಶ್ರಯಿಸಿದವರನ್ನು ಆತನು ಬಲ್ಲನು. ಆಮೆನ್, ಹಲ್ಲೆಲೂಯಾ. ಆತನು ನೋಡುತ್ತಾ ಇದ್ದಾನೆ. ಆತನ್ನು ಆಶ್ರಯಿಸಿಕೊಂಡವರನ್ನ ಆತನು ನೋಡುತ್ತಾ ಇದ್ದಾನೆ ಮಾತ್ರವಲ್ಲ, ಆತನು ಸಹಾಯಕನಾಗಿದ್ದಾನೆ. ಹಾಲೆಲೂಯ. ಕರ್ತನಿಗೆ ಸ್ತೋತ್ರವಾಗಲಿ. ಆತನು ಸಹಾಯ ಮಾಡುತ್ತಾನೆ. ಪ್ರಿಯ ದೇವರ ಮಕ್ಕಳೇ, ನಾವು ದಾವಣಗೆರೆ ಪಟ್ಟಣದಲ್ಲಿ ದಾವಣಗೆರೆ ಪಟ್ಟಣದಲ್ಲಿ ನಾವು ಜೀವಿಸುವಾಗ ಅಲ್ಲಿ ಒಂದು ಕ್ರಿಶ್ಚಿಯನ್ ಮದುವೆಗೆ ನಾವು ಹೋದ್ವಿ. ಹಳ್ಳಿ ಅದು. ಆ ತಾಂಡಕ್ಕೆ ನಾವು ಮದುವೆಗೆ ಹೋದಾಗ ಆ ಊರಿನ ಆ ಊರಿನಲ್ಲಿ ಒಂದು ಕ್ರಿಶ್ಚಿಯನ್ ಮದುವೆ ನಡೆಯುತ್ತದೆ. ನಡೆಯುವಂಥ ಸಂದರ್ಭದಲ್ಲಿ ಬಹಳ ಗಲಾಟೆ ಆಗುತ್ತದೆ. ನಮ್ಮ ಊರಲ್ಲಿ ಕ್ರಿಶ್ಚಿಯನ್ ಮದುವೆ ನಡೆಯೋದಾ ಎಂಬುದಾಗಿ ಹೇಳಿ ಊರು ಊರೇ ಎದುರಾಗಿ ನಿಂತುಕೊಳ್ಳುತ್ತದೆ. ಆ ಸೇವಕನನ್ನು ಕೆಲವು ಕೆಲವು ಜನರು ಹೊಡಿಲಿಕ್ಕೆ ಮುಂದಕ್ಕೆ ಹೋಗ್ತಾರೆ. ಆಗ ನಾನು ಅವಾಗ ಪ್ರಾರಂಭದ ವಿಶ್ವಾಸಿ, ಅಯ್ಯೋ ಯಾಕೆ ಹೊಡಿತಾ ಇದ್ದೀರಾ, ಹಾಂ ಏನು ಮಾಡಿದ್ರು ಅವ್ರು, ಏನು ತಪ್ಪು ಮಾಡಿದ್ರು ಅಂತ ಹೇಳಿ ಎದುರು ನಿಲ್ಲುವಾಗ, ಏ ಈತನು ಕೂಡ ಕ್ರಿಶ್ಚಿಯನ್ ಹೌದು, ಈತನು ಕೂಡ ಯೇಸು ದೇವರನ್ನು ನಂಬಿದ್ದಾರೆ, ಈತನನ್ನು ಕೂಡ ಬಂಧಿಸಿರಿ, ಹೊಡೀರಿ ಎಂಬುದಾಗಿ. ಹೀಗೆ ಜನರೆಲ್ಲರೂ ಆ ಕಡೆ ಈ ಕಡೆ ಎಲ್ಲರೂ ಕೂಗಾಡಿದ್ರು ಮತ್ತು ನಮ್ಮನ್ನು ಒಂದು ಮನೆಯ ಒಳಕ್ಕೆ ಹೋಗಿ ಬಾಗಿಲನ್ನು ಹಾಕಿ ಆ ಬಾಗಿಲನ್ನು ಮುಚ್ಚಿ ನಮಗೆ ಒಳಗಡೆನೇ ಇಟ್ಟರು ಸ್ವಲ್ಪ ಸಮಯ. ಈಗ ಏನು ಮಾಡೋದು, ಹೊರಗಡೆ ಹೋದರೆ ತುಂಬ ಜನರು ನಿಂತಿದ್ದಾರೆ, ನಮ್ಮನ್ನು ಹೊಡಿಬೇಕು ಹಾಗೆ ಹೀಗೆ ಅಂತ. ಈಗ ನಮಗೆ ಇರುವಂಥ ಒಂದೇ ಒಂದು ನಿರೀಕ್ಷೆ ಏನೆಂದರೆ ಪ್ರಾರ್ಥನೆ ಮಾಡುವುದು, ಕರ್ತನನ್ನೇ ಕೂಗುವುದು, ಕರ್ತನನ್ನೇ ಪ್ರಾರ್ಥಿಸುವುದು. ಯೆಹೋವನು ಒಳ್ಳೆಯವನು, ಇಕ್ಕಟ್ಟಿನ ದಿನದಲ್ಲಿ ಆಶ್ರಯ ದುರ್ಗವಾಗಿದ್ದಾನೆ, ಆತನನ್ನೇ ಮೊರೆ ಹೋಗಬೇಕೆಂಬುದಾಗಿ, ಆತನನ್ನೇ ಆಶ್ರಯಿಸಿಕೊಳ್ಳಬೇಕೆಂದು. ಈಗ ನಾವು ಊರು ದಾಟುವುದು ತುಂಬ ಕಷ್ಟವಿದೆ ಎಂದು ಹೀಗೆ ಕಣ್ಣೀರು ಸುರಿಸಿ ಅಲ್ಲಿ ಆ ಮನೆಯಲ್ಲಿ ಒಂದು ಹದಿನೈದು ನಿಮಿಷಗಳ ಕಾಲ ಪ್ರಾರ್ಥನೆ ಮಾಡಿದ್ವಿ. ಪ್ರಾರ್ಥನೆ ಮಾಡಿದ್ವಿ. ನಾವು ಕೇಳ್ಕೊಂಡ್ವಿ, ಬಾಗಿಲು ತೆರೀರಿ, ನಾವು ಹೊರಗೆ ಹೋಗಬೇಕು ಅಂತ ಹೇಳುವಾಗ, ಅಯ್ಯೋ ಜನರೆಲ್ಲ ಬಹಳ ನಿಂತಿದ್ದಾರೆ, ಹೊರಗೆ ಬರಬೇಡಿ, ದಯವಿಟ್ಟು ಇನ್ನೂ ಸ್ವಲ್ಪ ಹೊತ್ತು, ಇಲ್ಲ ನಾವು ಹೋಗಲೇಬೇಕು ಅಂತ ಹೇಳಿ ನಾವು ಹೇಗೋ ಅವರು ಬಾಗಿಲನ್ನು ತೆರೆದ್ರು. ಜನರೆಲ್ಲ ಆ ಕಡೆ ಈ ಕಡೆ ಎಲ್ಲ ಮನೆಗಳ ಬಳಿಯಲ್ಲಿ, ಅಂಗಡಿಗಳ ಬಳಿಯಲ್ಲಿ ಎಲ್ಲರೂ ನಿಂತಿದ್ದಾರೆ. ಮೆಲ್ಲಕ್ಕೆ ನಾವು ಆ ಸೇವಕರು ಮತ್ತು ನಾನು ಇಬ್ಬರು ಹೋಗ್ತಾ ಇದ್ದೇವೆ. ಜನರೆಲ್ಲರೂ ನಿಂತಿದ್ದಾರೆ, ಆದರೆ ಒಬ್ಬರು ಕೂಡ ನಮ್ಮನ್ನು ಒಬ್ಬರು ನೋಡ್ತಾ ಇಲ್ಲ. ಆಮೆನ್, ಕರ್ತನಿಗೆ ಸ್ತೋತ್ರ. ನಾವು ಹೀಗೆ ಮೆಲ್ಲಕ್ಕೆ ನಡೆಯುತ್ತಾ ಹೋಗ್ತಾ ಇದ್ದೇವೆ. ಒಂದು ಕಡೆ ಭಯ ಆಗ್ತಾ ಇದೆ, ಎಲ್ಲಿ ಬಂದು ಹೊಡೆದು ಬಿಡ್ತಾರೋ ಮತ್ತೆ ಎಲ್ಲಿ ನಮ್ಮನ್ನು ಕಟ್ಟ ಹಾಕ್ತಾರೋ ಎಂಬುದಾಗಿ ತುಂಬ ಭಯವಾಗ್ತಾ ಇದೆ. ಆದರೆ ಒಂದು ಮಾತನ್ನು ಹೇಳ್ತಾ ಹೋದ್ವಿ, ಯೇಸು ರಕ್ತಕ್ಕೆ ಜಯ, ಯೇಸಯ್ಯ ನಮಗೆ ಜಯ ಕೊಡು ಎಂಬುದಾಗಿ ಹೇಳಿ ಹೀಗೆ ಈ ಮಾತನ್ನು ಮಾತಾಡುತ್ತಾ ಮುಂದಕ್ಕೆ ಸಾಗಿದ್ವಿ. ಸಾಗುತ್ತಾ ಹೋಗುತ್ತಿರುವಾಗ ಒಬ್ಬರು ಕೂಡ ನಮ್ಮನ್ನು ದೃಷ್ಟಿಸಲಿಲ್ಲ, ಒಬ್ಬರು ಕೂಡ ನಾವು ನಮ್ಮನ್ನು ಮಾತಾಡಲಿಲ್ಲ, ಒಬ್ಬರು ಕೂಡ ನಮ್ಮನ್ನು ಮಾತಾಡಿಸ್ಲಿಕ್ಕೆ ಹತ್ತಿರ ಕೂಡ ಬರಲಿಲ್ಲ.
ಸೊ ಆ ಊರನ್ನು ದಾಟಿ ನಮ್ಮ ಊರುಗಳಿಗೆ ಸೇರಿಕೊಂಡ್ವಿ. ಹಲ್ಲೆಲೂಯಾ, ಕರ್ತನಿಗೆ ಸ್ತೋತ್ರವಾಗಲಿ. ಹೌದು ಪ್ರೀತಿಯ ದೇವರ ಮಕ್ಕಳೇ, ಯೆಹೋವನು ಒಳ್ಳೆಯವನು. ಇಕ್ಕಟ್ಟಿನ ಸಮಯದಲ್ಲಿ ಆ ಬರುವಂಥ ಎಲ್ಲ ಕಷ್ಟಗಳನ್ನು ದಾಟಿಸುವನು, ಎಲ್ಲ ಕುಯುಕ್ತಿಗಳನ್ನು ದಾಟಿಸುವನು, ಮನುಷ್ಯರ ಸಂಚುಗಳನ್ನು ದಾಟಿಸುವನು. ಆತನು ದಾಟಿಸುವ ಸರ್ವಶಕ್ತನಾಗಿದ್ದಾನೆ. ಆತನನ್ನು ದೃಷ್ಟಿಸುವರು ಪ್ರಕಾಶಮಯವಾಗುವರು. ಪ್ರಿಯ ದೇವರ ಮಕ್ಕಳೇ, ಮೂರನೆಯ ಕಾರ್ಯವೇನೆಂದರೆ ಏನೇ ಕಷ್ಟ ಬಂದರೂ ನಂಬಿಕೆಯನ್ನು ಬಿಡಬಾರ್ದು. ಹಲ್ಲೆಲೂಯಾ. ಏನೇ ಕಷ್ಟ ಬಂದರೂ ನಂಬಿಕೆಯನ್ನ ಬಿಡಬಾರ್ದು. ರೋಗ ಬಂದರೂ, ಸಾಲ ಆದರೂ, ಶತ್ರು ಎದುರಾದರೂ, ಮಾಟಮಂತ್ರ ಎದುರಾದರೂ, ಬಾಣಮತಿ ಎದುರಾದರೂ, ನಾವು ನಂಬಿದ ಎಲ್ಲರೂ ನಮ್ಮನ್ನ ಕೈ ಬಿಟ್ಟರು, ದೂರಕ್ಕೆ ತಳ್ಳಿದರು, ಹಣವಿಲ್ಲದಿದ್ದರು, ವಸ್ತ್ರವಿಲ್ಲದಿದ್ದರು, ಆಹಾರವಿಲ್ಲದಿದ್ದರು, ಎಲ್ಲರೂ ನಮ್ಮ ವಿರೋಧವಾಗಿ ನಿಂತುಕೊಂಡರು. ನಾವು ಏನೇ ಕಷ್ಟ ಬಂದರೂ ಕೂಡ ಏನಾಗಬಾರ್ದು? ನಂಬಿಕೆಯನ್ನ ಕಳೆದುಕೊಳ್ಳಬಾರ್ದು, ನಂಬಿಕೆಯನ್ನ ಬಿಡಬಾರ್ದು. ಯಾವ ಮನುಷ್ಯನು ನಂಬಿಕೆ ನಂಬಿಕೆಯಿಂದ ಬದುಕುತ್ತಾನೋ ಆ ಮನುಷ್ಯನು ಏನನ್ನ ಜಯಿಸ್ತಾರಂತೆ? ಲೋಕವನ್ನೇ ಜಯಿಸ್ತಾರೆ. ಹಲ್ಲೆಲೂಯಾ. ಯಾವುದನ್ನ ಜಯಿಸ್ತಾರೆ? ಲೋಕವನ್ನೇ. ಈ ಲೋಕದಲ್ಲಿ ಎಷ್ಟು ಕಷ್ಟದ ಸಂಗತಿಗಳು ಬರ್ತಾವೋ ಅದೆಲ್ಲವನ್ನು ಜಯಿಸ್ತಾನೆ. ಕರ್ತನ ನಾಮಕ್ಕೆ ಸ್ತೋತ್ರವಾಗಲಿ. ಎಫೆಸ ಪತ್ರಿಕೆಯಲ್ಲಿ ನಾವು ನೋಡ್ತೇವೆ, ಆರನೇ ಅಧ್ಯಾಯದ ಹದಿನಾರನೇ ವಚನ ಹೇಳುತ್ತದೆ, ನಂಬಿಕೆ ಎಂಬ ಗುರಾಣಿಯನ್ನು ಹಿಡಿದುಕೊಳ್ಳಿರಿ, ಅದಾದರಿಂದ ನೀವು ಕೆಡುಕನ ಅಗ್ನಿಬಾಣಗಳನ್ನೆಲ್ಲ ಆರಿಸುವುದಕ್ಕೆ ಶಕ್ತರಾಗುವಿರಿ. ಕರ್ತನ ನಾಮಕ್ಕೆ ಸ್ತೋತ್ರ. ಯಾವ ಯಾವ ನಂಬಿಕೆ? ಆಮೆನ್, ಹಲ್ಲೆಲೂಯಾ. ವಾಕ್ಯವೆಂಬ ಆ ನಂಬಿಕೆ, ವಾಕ್ಯದಲ್ಲಿ ನಮ್ಮ ನಂಬಿಕೆ, ವಾಕ್ಯದಲ್ಲಿ ನಮ್ಮ ಜೀವಿತ, ನಂಬಿಕೆ ಎಂಬ ಗುರಾಣಿಯನ್ನು ಹಿಡಿದುಕೊಂಡು ಕೆಡುಕನು ಮಾಡುವಂಥ ಸಂಚುಗಳನ್ನು ನಾವು ಜಯಿಸಲಿಕ್ಕೆ ಶಕ್ತವಾಗಿರುವಂಥದ್ದಾಗಿದೆ. ನಂಬಿಕೆಯನ್ನು ಎಂದಿಗೂ ಬಿಡಬಾರ್ದು. ನಮ್ಮ ನಂಬಿಕೆಯನ್ನು ಕುಂದಿಸಿಕೊಳ್ಳಬಾರ್ದು. ನಮ್ಮ ನಂಬಿಕೆ ಪ್ರತಿದಿನವೂ ಏನಾಗಬೇಕು? ಹೆಚ್ಚಾಗಬೇಕು, ಹೆಚ್ಚಾಗಬೇಕು. ಯೆಶಾಯ ಏನು ಹೇಳಿದರು? ನೀನು ನಂಬಿದರೆ ದೇವರ ಮಹಿಮೆಯನ್ನು ಕಾಣುವಿರಿ. ಆಮೆನ್. ಆತನ ಮಹಿಮೆಯನ್ನು ನೋಡಬೇಕಾ? ಆತನ ಪ್ರಭಾವವನ್ನು ನೋಡಬೇಕಾ? ಆತನ ಶಕ್ತಿಯನ್ನು ನೋಡಬೇಕಾ?
ಸೊ ನಂಬಿಕೆಯಿಂದ ಬದುಕಬೇಕು. ಹಲ್ಲೆಲೂಯ, ಕರ್ತನಿಗೆ ಸ್ತೋತ್ರವಾಗಲಿ. ನಾಲ್ಕನೆಯ ಕಾರ್ಯವೇನೆಂದರೆ, ಆತನು ಇಷ್ಟದಂತೆ ನಡೆಯುವುದಾದರೆ ಎರಡರಷ್ಟು ಸುಖವನ್ನು ದಯಪಾಲಿಸುವನು. ಎಷ್ಟು ಸುಖ? ಎರಡು. ಇದುವರೆಗೂ ಒಂದು ಸುಖ ನೀನು ಅನುಭವಿಸಿರ್ಬೋದು, ಆದರೆ ಎರಡರಷ್ಟು ಸುಖ ನಿನಗೆ. ಹಣದಲ್ಲಿ ಸುಖ, ಹಣದಲ್ಲಿ, ಆಸ್ತಿಯಲ್ಲಿ, ಐಶ್ವರ್ಯದಲ್ಲಿ, ನಿನ್ನ ಮಕ್ಕಳಲ್ಲಿ, ನಿನ್ನ ಹೆಂಡತಿಯಲ್ಲಿ, ಗಂಡನಲ್ಲಿ, ನಿನ್ನ ಕುಟುಂಬದಲ್ಲಿ, ಆಮೇನ್, ನಿನ್ನ ನೆರೆಯವರಲ್ಲಿ, ನಿನ್ನ ಸಂಬಂಧಿಕರಲ್ಲಿ, ಎಲ್ಲದರಲ್ಲಿ ಸುಖ, ಎಲ್ಲದರಲ್ಲಿ ಸುಖ. ಮತ್ತು ಮತ್ತು ಈ ಭೂಮಿಯಲ್ಲಿ ನಿನ್ನ ಕುಟುಂಬವು ಸಂಪೂರ್ಣವಾಗಿ ಒಂದು ಚಿಕ್ಕ ಪರಲೋಕವನ್ನಾಗಿ ಮಾರ್ಪಡುವಂಥ ಒಂದು ಸುಖ. ಹಲ್ಲೆಲೂಯ. ನಿನ್ನ ಅನಾರೋಗ್ಯಗಳೆಲ್ಲ ಸೌಖ್ಯವಾಗಿ ಹದ್ದಿಗೆ ಬರುವಂತೆ ಯೌವನವನ್ನು ಬರಮಾಡಿ ನಡೆಸಿಕೊಳ್ಳುವಂಥ ಆ ಎರಡರಷ್ಟು ಸುಖ. ಇದುವರೆಗೂ ಒಂದು ವೇಳೆ ಆ ಕಷ್ಟದ ಬಂಧನ, ಆ ರೋಗದ ಬಂಧನ, ಆ ಸಾಲದ ಬಂಧನ, ಆ ನೋವಿನ ಬಂಧನ, ಆ ಜನರು ಒಂದು ಹೀಯಾಳಿಸುವಂಥ, ಅವಮಾನ ಮಾಡುವಂಥ ಒಂದು ಬಂಧನದಲ್ಲಿ ನೀನು ಸಿಲುಕಿರುವುದಾದರೂ, ಆಮೆನ್, ಆ ಎಲ್ಲ ಬಂಧನದಿಂದ ಬಿಡಿಸಿ ಮತ್ತು ಆ ರೋಗವೆಂಬ ಬಂಧನದಿಂದ ಬಿಡಿಸಿ, ಈ ಲೋಕದ ಎಲ್ಲ ಹಿಂಸೆ ಎನ್ನುವಂಥ ಬಂಧನದಿಂದ ಬಿಡಿಸಿ ದೇವರು ಕೃಪೆ ಮಾಡಿ ನಿನ್ನನ್ನು ಎರಡರಷ್ಟು ಸುಖ. ಆಮೆನ್. ಕರ್ತನಿಗೆ ಸ್ತೋತ್ರವಾಗಲಿ. ಜಕರಿಯನ ಪುಸ್ತಕ ಒಂಬತ್ತನೇ ಅಧ್ಯಾಯದ ಹನ್ನೆರಡನೇ ವಚನ ಹೇಳುತ್ತದೆ, ಸ್ವನಿರೀಕ್ಷೆಯಿಂದ ಉಂಟಾದ ಸೆರೆಯವರೇ, ನಿಮ್ಮ ದುರ್ಗಕ್ಕೆ ಹಿಂತಿರುಗಿರಿ, ನಿಮಗೆ ಎರಡರಷ್ಟು ಸುಖವನ್ನು ದಯಪಾಲಿಸುವೆನು. ಹಿಂತಿರುಗಬೇಕಂತೆ. ಇದುವರೆಗೂ ಸ್ವಂತ ಮಾತು, ಸ್ವಂತ ಆಲೋಚನೆ, ಸ್ವಂತ ನಿರೀಕ್ಷೆಯಿಂದ ಬದುಕುವವರೇ, ಸ್ವಂತ ನಿರೀಕ್ಷೆಯಿಂದ ಬದುಕಿದವರು, ಸ್ವಂತ ಆಲೋಚನೆಯಿಂದ ಬದುಕಿದವರು ಅವರೇನಾರಂತೆ ಕಷ್ಟಕ್ಕೆ ಒಳಪಟ್ಟರಂತೆ. ದೇಶದ ಅನೇಕ ದೇಶಗಳಿಗೆ ಅವರು ಗುಲಾಮರಾಗಿ ಅವರನ್ನು ಎಳೆದುಕೊಂಡು ಹೋದರಂತೆ.
ಅಂತ ಒಂದು ಸಂಗತಿಗೆ ಅವರು ಒಳಗಾದರು. ಯಾವುದನ್ನು ನಂಬಿದವರು? ಸ್ವನಿರೀಕ್ಷೆಯನ್ನು, ಅಂದರೆ ಸ್ವಂತ ಬುದ್ಧಿ, ಸ್ವಂತ ಶಕ್ತಿ, ಸ್ವಂತ ಜ್ಞಾನ. ನನಗೆ ಜ್ಞಾನ ಇದೆ, ಬಲ ಇದೆ, ಹಣ ಇದೆ, ಆಸ್ತಿ ಇದೆ, ಐಶ್ವರ್ಯವಿದೆ, ಇದೆಲ್ಲ ಇರುವಾಗ ನಾನು ಎಲ್ಲವನ್ನ ಜಯಿಸಬಲ್ಲೆ ಎಂಬುದಾಗಿ ಅಂದುಕೊಂಡಂಥ ವ್ಯಕ್ತಿಗಳು. ಪ್ರೀತಿಯ ದೇವರ ಮಕ್ಕಳೇ, ಅವರು ಈ ಲೋಕದಲ್ಲಿ ನಷ್ಟವನ್ನೇ ಅನುಭವಿಸಿದರಂತೆ. ಅದಕ್ಕೆ ದೇವಾದಿ ದೇವನು, ಕರ್ತಾದಿ ಕರ್ತನು ಹೇಳುತ್ತಾನೆ, ಸಾಕು, ಇದುವರೆಗೂ ನಿನ್ನ ನಿನ್ನ ವಿಶ್ವಾಸದಲ್ಲಿ ನಡೆದಿದ್ದು ಸಾಕು, ನಿನ್ನ ನಂಬಿಕೆಯಲ್ಲಿ ನಡೆದಿದ್ದು ಸಾಕು, ನಿನ್ನ ಜ್ಞಾನದಲ್ಲಿ ನಡೆದಿದ್ದು ಸಾಕು, ನಿನ್ನ ಹಣಕಾಸಿನ ಬಲದ ಮೇಲೆ ನೀನು ನಡೆದಿದ್ದು ಸಾಕು. ಈಗ ನೀನು ನನ್ನ ಕಡೆಗೆ ತಿರುಗುವುದಾದರೆ ನಾನೇನು ಮಾಡ್ತೇನೆ ಗೊತ್ತಾ? ಎರಡರಷ್ಟು ಸುಖವನ್ನು ಕೊಡುತ್ತೇನೆ. ನಾಲ್ಕ ನಾಲ್ಕನೆಯ ಸಂಗತಿಯನ್ನು ನಾವು ನೋಡ್ತಾ ಇದ್ದೇವೆ. ಆತನ ಇಷ್ಟದಂತೆ ನಡೆಯುವುದಾದರೆ ಎರಡರಷ್ಟು ಸುಖ. ಪ್ರಿಯ ದೇವರ ಮಕ್ಕಳೇ, ಹೌದು, ಒಳ್ಳೆಯ ಕರ್ತನು ಆತನು ಧಾರಾಳವಾಗಿ ನಮ್ಮ ಜೀವನದಲ್ಲಿ ಕೃಪೆ ತೋರಿಸಲು ಶಕ್ತನು. ಯಾವಾಗಲೂ ಆತನು ಒಳ್ಳೆಯದನ್ನು ಮಾಡಲು ಆತನು ಶಕ್ತನು. ಆದರೆ ನಾವು ಮಾತ್ರ ಆತನ ಚಿತ್ತಕ್ಕೆ ಒಳಪಡದೆ ಆತನು ಆಶೀರ್ವಾದ ಮಾಡಿದ ಮೇಲೆ ನಮ್ಮ ಇಷ್ಟದ ಪ್ರಕಾರವಾಗಿ, ನಮ್ಮ ಆಲೋಚನೆಯ ಪ್ರಕಾರವಾಗಿ ನಾವು ನಡೆದುಕೊಂಡು ಆತನಿಂದ ದೂರವಾಗಿ ಹೋಗ್ತೇವೆ. ಆದರೆ ಆತನು ಯಾವಾಗಲೂ ನಮ್ಮನ್ನು ದೂರ ಮಾಡೋದಿಲ್ಲ. ಕೆಲವೊಂದು ಸಾರಿ ನಾವು ಮಾಡಿದಂಥ ತಪ್ಪುಗಳನ್ನು ಆತನು ತಿದ್ದುವಂಥ ಕಾರ್ಯವನ್ನು ಮಾಡಿ ನಮ್ಮನ್ನು ಸರಿಪಡಿಸಿ, ಆತನು ಇಷ್ಟಪಡುವುದು ನಾವು ಯಾವಾಗಲೂ ಸುಖವಾಗಿರಬೇಕೆಂದು. ಹಲ್ಲೆಲೂಯಾ. ಈಗ ದೇವಾದಿ ದೇವನು ಹೇಳ್ತಾ ಇದ್ದಾನೆ, ಎರಡರಷ್ಟು ಸುಖವನ್ನು ದಯಪಾಲಿಸುವೆನು, ಎರಡರಷ್ಟು ನೆಮ್ಮದಿಯನ್ನ, ಶಾಂತಿಯನ್ನ, ಸಮಾಧಾನವನ್ನು ಕೊಡುವೆನು. ನನ್ನ ನಾಮದಲ್ಲಿ ನೀನು ನಂಬಿಕೆ ಇಡುವುದಾದರೆ, ಭರವಸೆ ಇಡುವುದಾದರೆ ನಾನು ಅತಿಶಯವಾದ ಕಾರ್ಯವನ್ನು ಮಾಡುತ್ತೇನೆಂದು ಆತನು ಹೇಳುವುದನ್ನು ನಾವು ನೋಡ್ತೇವೆ. ಐದನೆಯ ಸಂಗತಿ, ಆತನ ಚಿತ್ತ ಮಾಡುವರ ಜೀವನದಲ್ಲಿ ಅಭಿಷೇಕದಿಂದ ತುಂಬಿಸುವ, ಶತ್ರುವಿನ ಮೇಲೆ ಜಯ ಹೊಂದುವರು. ಆಮೆನ್. ಆತನ ಚಿತ್ತವನ್ನು ಮಾಡುವರ ಜೀವನದಲ್ಲಿ ಅಭಿಷೇಕದಿಂದ ತುಂಬಿಸುವನು, ಶತ್ರುವಿನ ಮೇಲೆ ಜಯ ಹೊಂದುವನು. ಶತ್ರು ನಮ್ಮನ್ನ ಎಷ್ಟೇ ಸಾರಿ ಬಾಧಿಸಬೇಕೆಂಬುದಾಗಿ ಬಂದರೂ ನಾವು ಆತನ ಚಿತ್ತಕ್ಕೆ ಅನುಸಾರವಾಗಿ ನದಿ ನಡೆಯುವುದಾದರೆ ಆತನು ನಮ್ಮ ಜೀವನದಲ್ಲಿ ಎಲ್ಲ ಹೋರಾಟದಿಂದ ಬಿಡಿಸುವನು ಮತ್ತು ಆತನು ಅಭಿಷೇಕದಿಂದ ನಮ್ಮನ್ನು ತುಂಬಿಸುವನು. ಇಬ್ರಿಯ ಪುಸ್ತಕದ ಹನ್ನೊಂದನೇ ಅಧ್ಯಾಯದ ಮೂವತ್ನಾಲ್ಕನೇ ವಚನ ಹೇಳುತ್ತದೆ, ಸಿಂಹಗಳ ಬಾಯಿಯನ್ನು ಕಟ್ಟಿದರು, ಬೆಂಕಿಯ ಬಲವನ್ನು ಆರಿಸಿದರು, ಕತ್ತಿಯ ಬಾಯಿಗೆ ತಪ್ಪಿಸಿಕೊಂಡರು, ನಿರ್ಮಲರಾಗಿದ್ದರು, ಬಲಿಷ್ಠರಾಗಿದ್ದರು, ಯುದ್ಧದಲ್ಲಿ ಪರಾಕ್ರಮಶಾಲಿಗಳಾದರು, ಪರರ ದಂಡುಗಳನ್ನು ಓಡಿಸಿಬಿಟ್ಟರು. ಆಮೆನ್. ಹಲ್ಲೆಲೂಯಾ, ಹಲ್ಲೆಲೂಯಾ. ಇಲ್ಲಿ ದೇವರ ಮಹಾಮಹಿಮೆ, ಸಿಂಹಗಳ ಬಾಯಿಯನ್ನು ಕಟ್ಟಿದ್ರಂತೆ, ಬೆಂಕಿಯ ಬಲವನ್ನು ಮುರಿದ್ರು ಎಂಬುದಾಗಿ ನಾವು ನೋಡ್ತೇವೆ. ದಾನಿಯೇಲನು ಸಿಂಹದ ಬಾಯಿಯನ್ನ ಕಟ್ಟಿದ್ರಂತೆ. ಹಲ್ಲೆಲೂಯ. ಯೇಸುವಿನ ನಾಮದಲ್ಲಿ, ಯೇಸುವಿನ ರಕ್ತದಲ್ಲಿ ಸೈತಾನನ ಎಲ್ಲ ತಂತ್ರ ಉಪಾಯಗಳನ್ನು ಬಂಧಿಸುವ ಶಕ್ತಿ, ಆ ಶಕ್ತಿಯನ್ನ ದೇವಾದಿ ದೇವನು ಆತನ ಮಕ್ಕಳಾದ ನಮಗೆ ಆತನು ಕೊಟ್ಟಿದ್ದಾನೆ. ಬೆಂಕಿಯ ಬಲವನ್ನು ಆರಿಸುವ ಶಕ್ತಿ. ಸೆದ್ರಾಕ್, ಮೇಸಕ್, ಅಬೇದ್ನೆಗೋರು ಆ ಬೆಂಕಿಯ ಬಲವನ್ನು ಆರಿಸಿದರು. ಯಾರ ಬಲದಿಂದ? ಸರ್ವಶಕ್ತನಾದ ಯೇಸಯ್ಯನ ಬಲದಿಂದ. ಸರ್ವಶಕ್ತನಾದ ಯೇಸಯ್ಯ ಅವರ ಮಧ್ಯದಲ್ಲಿ ಇಳಿದು ಬಂದನು. ಆಮೇನ್, ಹಲ್ಲೆಲೂಯ. ಕರ್ತನಿಗೆ ಸ್ತೋತ್ರ. ಆತನ ಚಿತ್ತವನ್ನು ಮಾಡುವರ ಜೀವನದಲ್ಲಿ ಅಭಿಷೇಕದಿಂದ ತುಂಬಿಸುವನು. ಶತ್ರು ಎಷ್ಟೇ ತಂತ್ರಗಳನ್ನು ಮಾಡಿದರೂ ಕೂಡ ಆ ತಂತ್ರಗಳೆಲ್ಲವೂ ಯೇಸಯ್ಯ ಹಾರಿಸಿಬಿಡುವನು. ಆಮೇನ್. ಕರ್ತನಿಗೆ ಸ್ತೋತ್ರ. ಹೌದು ಪ್ರಿಯ ದೇವರ ಮಕ್ಕಳೇ, ಆತನು ಒಳ್ಳೆಯವನಾಗಿದ್ದಾನೆ. ಆತನು ಅತಿಶಯವಾದ ಕಾರ್ಯವನ್ನು ಮಾಡುತ್ತಾನೆ. ನಿರ್ಮಲ ನಿರ್ ನಿರ್ಮಲರಾಗಿ ನಾವು ಬದುಕಬೇಕು, ಪರಿಶುದ್ಧರಾಗಿ ನಾವು ಬದುಕಬೇಕು, ನಂಬಿಕೆಯಿಂದ ನಾವು ಬದುಕಬೇಕು. ಆಗ ಆತನ ಮಹಿಮೆಯನ್ನು ನೋಡಲು ಸಾಧ್ಯವಾಗುತ್ತದೆ. ದೇವರು ಜಯವನ್ನು ನೀಡಿ ಎಲ್ಲ ಕಾರ್ಯಗಳನ್ನು ಸಫಲಗೊಳಿಸುವನು. ಆತನ ಮಹೋನ್ನತ ನಾಮಕ್ಕೆ ಸ್ತೋತ್ರ. ಈ ವಾಕ್ಯಗಳು ನಮ್ಮೆಲ್ಲರ ಜೀವನದಲ್ಲಿ ಶುಭವನ್ನು ತರಲಿ, ಬೆಳಕಾಗಿರಲೆಂದು ಪ್ರಾರ್ಥನೆ ಮಾಡೋಣ. ಮಹಾಕೃಪಾವಂತನಾದ ಸ್ವರ್ಗೀಯ ತಂದೆಯೇ, ನಿನ್ನ ವಾಕ್ಯವನ್ನು ನಾವು ಧ್ಯಾನಿಸಿದ್ವಿ.
ದೇವರು ಜಯವನ್ನು ನೀಡಿ ಎಲ್ಲ ಕಾರ್ಯಗಳನ್ನು ಸಫಲಗೊಳಿಸುವನು. ಈ ವಾಕ್ಯವು ಎಲ್ಲ ಸಮಯದಲ್ಲಿ ನಮಗೆ ಜಯವನ್ನು ಕೊಡಲಿ ಮತ್ತು ನಾವು ಮಾಡುವ ಎಲ್ಲ ಕೆಲಸ ಕಾರ್ಯದಲ್ಲಿ ನೀನಿದ್ದು ಜಯವನ್ನು ಕೊಡು ಮತ್ತು ಅಷ್ಟು ಮಾತ್ರವಲ್ಲದೆ ಎಲ್ಲ ಕಾರ್ಯವನ್ನು ಸಫಲಗೊಳಿಸು. ನೀನೇ ಸರ್ವಶಕ್ತನಾಗಿದ್ದು ನಮ್ಮನ್ನು ನಡೆಸಿಕೊ. ನಿನ್ನ ಮಹಿಮೆಯನ್ನು ನೋಡಲು ಇನ್ನೂ ಹೆಚ್ಚಾಗಿ ನಮ್ಮನ್ನು ಆ ನಂಬಿಕೆ ನಿರೀಕ್ಷೆಯಲ್ಲಿ ನಡೆಸು. ಯೇಸುವಿನ ನಾಮದಲ್ಲಿ ತಂದೆ.